ನನ್ನನ್ನು ನಡ್ಕೊಂಡಂಥ ರೀತಿ ನನಗೆ ಬೇಸರ ಆಗಿದೆ. ನನ್ನನ್ನು ರಾಜಕೀಯವಾಗಿ ಮುಗಿಸಲೇಬೇಕು ಅಂತ ಮಾಡಿದರೆ ಚೇಂಜ್ ಮಾಡಿ, ಏನು ತೊಂದರೆ ಇಲ್ಲ. ಆಗ ಸಾಮಾಜಿಕ ನ್ಯಾಯಕ್ಕೋಸ್ಕರ ನನ್ನ ಸೀಟ್ ತಪ್ಪಿದ್ದು, ಈಗ ಸಾಮಾಜಿಕ ನ್ಯಾಯ ಅಲ್ವಾ? ಇಪ್ಪತ್ತ ಮೂರನೇ ಇಸ್ವಿಯಲ್ಲಿ ವಿಧಾನಸಭೆ ಚುನಾವಣೆ ಬರುವಾಗ ನಾನೇ ಮತ್ತೊಮ್ಮೆ ಅಭ್ಯರ್ಥಿ ಅಂತ ಎಲ್ಲ ರೀತಿಯ ತಯಾರಿಗಳನ್ನು ಮಾಡಿ, ಬೂತ್ ಸಂಗಮ ಅಂತ ಬೂತ್ ಪ್ರತಿ ಬೂತಿಂದ ಮಾಡಿ ಎಲ್ಲ ಮಾಡಿದರು. ಕೊನೆಯ ಕ್ಷಣದಲ್ಲಿ ನನಗೆ ಟಿಕೆಟನ್ನು ನಿರಾಕರಿಸಲ್ಪಟ್ಟಿತು ಪಕ್ಷದಿಂದ. ನನಗೆ ತುಂಬ ಬೇಸರ ಆಯಿತು ಆ ದಿವಸ. ಆದರೆ ನಾನು ಪಕ್ಷ ನಿಷ್ಠೆಯನ್ನು ಬದಲಿಸಲಿಲ್ಲ. ಪಕ್ಷದ ನನ್ನನ್ನು ನಡ್ಕೊಂಡಂಥ ರೀತಿ ನನಗೆ ಬೇಸರ ಆಗಿದೆ. ಆನಂತರವೂ ಪಕ್ಷದಲ್ಲಿ ಸಕ್ರಿಯವಾಗಿದ್ದೆ. ಆ ಸಂದರ್ಭದಲ್ಲಿ ಪದವೀಧರ ಕ್ಷೇತ್ರಕ್ಕೆ ಶಾಸಕರಾಗಿದ್ದಂಥವ್ರು ಆಯನೂರು ಮಂಜುನಾಥ್ ರಾಜೀನಾಮೆ ಕೊಟ್ಟಿದ್ದು, ಅದು ಸ್ಥಾನ ತೆರವಾಗಿತ್ತು. ಅವರು ಆಗ ಜೆ ಡಿ ಎಸ್ಸಿಗೆ ಹೋಗಿದ್ದರು, ಈ congress ಗೆ ಹೋಗಿದ್ದಾರೆ, ಆಗ ಜೆ ಡಿ ಎಸ್ಸಿಂದ ಕ್ಯಾಂಡಿಡೇಟ್ ಆಗಿದ್ದರು. ಆಗ ನಾನು ನಮ್ಮ ಪ್ರಮುಖರ ಹತ್ರ, ಬಿ ಜೆ ಪಿಯ ಪ್ರಮುಖರ ಹತ್ರ, ಅದು ಬೈ ಇಲೆಕ್ಷನ್ ಬಂದರೆ ನನಗೊಂದು ಅವಕಾಶ ಕೊಡಬೇಕು, ಯಾಕಂದರೆ ನನಗೆ ಈ ಈ ಚುನಾವಣೆ ನೀವು ಎಲ್ಲಿಯಾದರೂ ನನ್ನನ್ನು ರಾಜಕೀಯವಾಗಿ ಮುಗಿಸಲೇಬೇಕು ಅಂತ ಮಾಡಿದರೆ ಚೇಂಜ್ ಮಾಡಿ, ಏನು ತೊಂದರೆ ಇಲ್ಲ. ಅಥವಾ ಯಾವುದೋ ಸಾಮಾಜಿಕ ನ್ಯಾಯಕ್ಕೋಸ್ಕರ ನನಗೇನು ಕನ್ವಿನ್ಸ್ ಮಾಡಿದರು ಅಂದರೆ, ಮೂರು ಜಿಲ್ಲೆಗಳಲ್ಲಿ ಮೀನುಗಾರರ ಪ್ರಾತಿನಿಧ್ಯಕ್ಕೆ ಕೊಡಲಿಕ್ಕಾಗಲ್ಲ, ಕಾಪುವಲ್ಲಿ ಯಶ್ಪಾಲ್ ಸುವರ್ಣರಿಗೆ ಕೊಟ್ಟರೆ ನಮ್ಮ ರಿಪೋರ್ಟ್ ಪ್ರಕಾರ ಗೆಲ್ಲಿಕ್ಕೆ ಕಷ್ಟ ಆಗ್ತದೆ, ಬೇರೆ ಎಲ್ಲಿಯೂ ಮೀನುಗಾರರಿಗೆ ನಮಗೆ ಪ್ರಾತಿನಿಧ್ಯ ಕೊಡಲಿ ಒಂದು ಕೊಡಲೇಬೇಕು ಸಾಮಾಜಿಕ ನ್ಯಾಯ ದೃಷ್ಟಿಯಿಂದ. ಸೊ ಉಡುಪಿಯಲ್ಲಿ ನೀವು ಯಾರು ನಿಂತರೂ ಗೆಲ್ಲುವಂಥ ಪರಿಸ್ಥಿತಿ ಇದೆ, ಹಾಗಾಗಿ ನಿಮ್ಮ ಸ್ಥಾನವನ್ನು ಅವ್ರಿಗೆ ಕೊಡಬೇಕಾಯ್ತು, ನಿಮ್ಮ ನೆಗೆಟಿವಿಂದ ಅಲ್ಲ. ನಿಮ್ಮನ್ನು ಖಂಡಿತವಾಗಿಯೂ ಪಕ್ಷ ಗೌರವದಿಂದ ನಡೆಸ್ಕೊಳ್ತದೆ, ನಿಮಗೆ ಸ್ಥಾನಮಾನಗಳನ್ನು ಮುಂದಿನ ಕೊಡ್ತೇವೆ ಅಂತ ಆ ಸಂದರ್ಭದಲ್ಲಿ ಹೇಳಿದರು. ಅವ್ರು ಹೇಳೋ ಮೊದಲು ನಾನು ಕೆಲಸ ಶುರು ಮಾಡಿದ್ದೆ. ನಾನು ಯಾರು ಪಕ್ಷದ ನಾಯಕರು ಭರವಸೆ ಕೊಟ್ಟು ನಾನು ಕೆಲಸ ಶುರು ಮಾಡಿದ್ದಲ್ಲ, ನಾನು ಕೆಲಸ ಶುರು ಮಾಡಿದ್ದೆ. ಹಾಗೆ ನಾನು ಹೇಳಿದೆ, ನಿಮಗೆ ನನ್ನನ್ನು ರಾಜಕೀಯವಾಗಿ ಮುಗಿಸಲೇಬೇಕು ಅಂತಿದ್ರೆ ನೀವು ಪದವೀಧರ ಕೊಡಬೇಡಿ, ಅಥವಾ ಮೊನ್ನೇನೋ ಸಾಮಾಜಿಕ ನ್ಯಾಯಕ್ಕೆ ತೊಂದರೆ ಆಗಿದೆ ಅಂತ ಹೇಳಿದರೆ ಇದಕ್ಕಿಂತ ಒಳ್ಳೆ ಅವಕಾಶ ನನಗೆ ಬೇರೆ ಇಲ್ಲ. ನಾನು ಪದವೀಧರ ಕ್ಷೇತ್ರಕ್ಕೆ ಅತ್ಯಂತ ಸೂಕ್ತವಾದಂಥ ಅಭ್ಯರ್ಥಿ ಆಗ್ತೇನೆ ಪಾರ್ಟಿಯಿಂದ. ಯಾಕಂದರೆ ಹೆಚ್ಚಾಗಿ ಇಂಥದ್ದಕ್ಕೆ ಪಕ್ಷದ ಹಿರಿಯರನ್ನು, ಒಬ್ಬ ಹಿರಿಯರ ಮನೆ ಅಂತಲೇ ಇದೆ ಅದಕ್ಕೆ. ಸೊ ನಾನು ಮೂರು ಬಾರಿ ಶಾಸಕನಾಗಿ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಡಾಕ್ಟರ್ ವಿ ಎಸ್ ಆಚಾರು, ಸಂಜೀವ್ ಶೆಟ್ಟಿ ಇವರೊಟ್ಟಿಗೆಲ್ಲ ನಾನು, ಸೋಮಶೇಖರ್ ಭಟ್ರು, ಗುಂಜಾಡಿಯವರೊಟ್ಟಿಗೆಲ್ಲ ಕೆಲಸ ಮಾಡಿದಂಥವನು. ಹಾಗಾಗಿ ನಾನು ಸೂಕ್ತವಾಗ್ತೇನೆ ಅಂತ ಹೇಳು. ಆಗೆಲ್ಲರೂ ಖಂಡಿತವಾಗಿ ನೀವು ಅದಕ್ಕೆ ಸೂಕ್ತ ಆಗ್ತೀರಿ, ಈ ಸರ್ತಿ ನಿಮಗೆ ಅನ್ಯಾಯ ಆಗೋದಿಲ್ಲ, ಖಂಡಿತ ಆಗ್ತದೆ ಅಂತ ಹೇಳುವಂಥದ್ದು ಹೇಳಿದರು. ಬೈ ಇಲೆಕ್ಷನ್ ಬರಲಿಲ್ಲ. ವೋಟರ್ ಲಿಸ್ಟ್ ಎಡಿಷನ್ಗೆ ಬರುವಾಗ ಮತ್ತೊಮ್ಮೆ ನಾನು ಎಲ್ಲ ನಾಯಕರ ಹತ್ರ ಹೋದೆ. ಎಲ್ಲ ನಾಯಕರು, ರಾಷ್ಟ್ರೀಯ ನಾಯಕರುಗಳಿಂದ ಹಿಡಿದು ರಾಜ್ಯ ನಾಯಕರುಗಳ ಮಧ್ಯೆ ಆಗ ಹೊಂದಾಣಿಕೆಯ ಪ್ರಾರ್ಥನೆ ಸ್ಟಾರ್ಟ್ ಆಗಿತ್ತು, ಅಂದರೆ ಎನ್ ಡಿ ಎ ಭಾಗ ಆಗಿತ್ತು ಜೆ ಡಿ ಎಸ್. ಮತ್ತು ಆಗ ಸಿಟ್ಟಿಂಗಿಗೆ ಕೊಡ್ತಾರೆ ಅಂತ ಹೇಳುವಂಥದ್ದು ಆಗಲೇ ಒಂಥರ ಇದರೊಳಗೆ ನಿರ್ಧಾರ ಆಗಿತ್ತು. ಆಗ ನಾನು ಹೇಳಿದ್ದೆ, ಮೇಲೆಗೆ ನಾವು ಹಿಂದಿನಿಂದಲೂ ಸಂಪ್ರದಾಯ ನಡ್ಕೊಂಡು ಬಂದದ್ದು ನಮ್ಮ ಬಿ ಜೆ ಪಿದ್ದು, ಕರಾವಳಿ ಭಾಗಕ್ಕೆ ಶಿಕ್ಷಕರು, ಆಗ ಪದವೀಧರರು ಮಲೆನಾಡಿಗೆ ಅಂತ ಹೇಳುವಂಥದ್ದು ಇತ್ತು. ಆ ದೃಷ್ಟಿಯಿಂದ ಈಗ ನನಗೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ಕೊಂಡು ಆಗ ಎಲ್ಲರೂ ಹೇಳಿದ್ರು, ಇಲ್ಲ ಮೇಲೆಗೆ ಒಂದು ಜೆ ಡಿ ಎಸ್ ಹೊಂದಾಣಿಕೆ ಆದಮೇಲೆ ನಾವು ಉಡುಪಿ ಮಂಗಳೂರಿಗೆ ಕೊಡಲೇಬೇಕಾಗ್ತದೆ, ಹಾಗಾಗಿ ನೀವಂತೂ ಸೀನಿಯರ್, ನಿಮ್ಗೆ ಕೊಡುವ ಅಂತ ಎಲ್ಲರೂ ಹೇಳಿದರು. ನಾನು ಕೆಲಸ ಶುರು ಮಾಡಿ ಅಂತ ಹೇಳಿದರು. ನಾನು ಆ ಪ್ರಕಾರ ಎಡಿಷನ್ಗೆ ಉಡುಪಿಯಲ್ಲಿ, ಮಂಗಳೂರಲ್ಲಿ, ಬೇರೆ ಬೇರೆ ಶಿವಮೊಗ್ಗ ಈ ಭಾಗ ಎಲ್ಲ ಪ್ರವಾಸವನ್ನು ಮಾಡಿ ನನ್ನ ಸಾಕಷ್ಟು ಪ್ರಯತ್ನವನ್ನು ನಾನು ಮಾಡಿದೆ. ಲೋಕಸಭೆಯ ಚುನಾವಣೆ ಘೋಷಣೆ ಆಯಿತು. ನಾನು ಹೇಳ್ತಾ ಇದ್ದೆ, ಯಾರನ್ನಾರು ಅಭ್ಯರ್ಥಿ ಘೋಷಣೆ ಮಾಡಿಬಿಡಿ, ಮತ್ತೆ ಈ ಸಮಯ ಇಲ್ಲ, ಅಪ್ರೋಚ್ ಆಗ್ಲಿಕ್ಕಾಗಲ್ಲ, ಇನ್ನು ನೋಡಿ ಎಲ್ಲಿದೆ ಹದಿನೈದು ದಿವಸದಲ್ಲಿ ಯಾವ ಕ್ಷೇತ್ರಗಳನ್ನು ಭೇಟಿ ಆಗ್ಲಿಕ್ಕಾಗ್ತದೆ ಅಂತ. ಆದರೆ ಇಲ್ಲ, ಲೋಕಸಭೆ ಚುನಾವಣೆಯ ನಂತರ ಮಾಡ್ತೇವೆ ಆಗ ಹೇಳ್ತಾ ಇದ್ರು. ಡಾಕ್ಟರ್ ಧನಂಜಯ ಸರ್ಜಿ ಅಂತ ಒಂದು ಹೆಸರು ಇದೆ, ಅವರಿಗೆ ನಾವು ಈಗ ಕೊಡದಿದ್ರೆ ಅಲ್ಲಿ ಲಿಂಗಾಯತರ ಒತ್ತಿಗೆ ನಮ್ಗೆ ತೊಂದರೆ ಆಗ್ತದೆ, ಚುನಾವಣೆ ನಂತರ ಖಂಡಿತವಾಗಿ ನಿಮಗೆ ಕೊಡಬೇಕಾಗ್ತದೆ, ಯಾಕಂದರೆ ಭೌಗೋಳಿಕವಾಗಿ ಒಂದು ಕರಾವಳಿ ಭಾಗಕ್ಕೆ ಕೊಡಬೇಕಾಗ್ತದೆ, ಆದರೆ ಚುನಾವಣೆ ಆದ ನಂತರ ನಿಮಗೆ ಘೋಷಣೆ ಮಾಡ್ತೇವೆ ಅಂತ ಹೇಳಿದರು. ನನ್ನನ್ನು ಲೋಕಸಭೆಯ ಪ್ರಭಾರಿಯನ್ನಾಗಿ ಮಾಡಿದರು ಶಿವಮೊಗ್ಗ ಲೋಕಸಭೆಗೆ. ನಾನು ಎನಿಸಿದೆ, ಓ ಸ್ವಲ್ಪ ಅಲ್ಲಿ ಚುನಾವಣೆಗೆ ಸಹಾಯ ಆಗಲಿ ಅಂತ ನನ್ನನ್ನು ಮಾಡಿರ್ಬೋದು ಅಂತ ನಾನು ನಲವತ್ತೆರಡು ದಿವಸ ರಾತ್ರಿ ಹಗಲು ಅಲ್ಲೇ ಉಳಿದು ಶಿವಮೊಗ್ಗ ಲೋಕಸಭೆಯ ಪ್ರಭಾರಿಯಾಗಿ ಬಿ ಜೆ ಪಿಯ ಪರವಾಗಿ ಪೂರ್ತಿ ಕೆಲಸ ಮಾಡಿದೆ. ಮತ್ತೆ ನನಗೆ ಸ್ವಲ್ಪ ರೂಮರ್ಸ್ ಬರ್ಲಿಕ್ಕೆ ಶುರುವಾಯಿತು, ಇಲ್ಲ ಲಿಂಗಾಯತರಿಗೆ ಕೊಡ್ತಾರೆ, ಅಲ್ಲಿಗೆ ಕೊಡ್ತಾರೆ ಅಂತ ಹೇಳುವಂಥದ್ದಿತ್ತು. ನಾನು ಆಗ ಹೇಳಿದೆ, ನೋಡಿ ನಾನೀಗ ಮುಂದೆ ಹೋಗಿ ಆಗಿದೆ, ನನಗೆ ಒಂದು ಸರ್ತಿ ಸಮಸ್ಯೆ ಆಗಿ ನನಗೆ ಮತ್ತೊಮ್ಮೆ ಸಮಸ್ಯೆ ಮಾಡಬೇಡಿ, ಇಲ್ಲ ಎರಡು ಹೆಸರು ಹೋಗಿದೆ, ಕೊಡ್ತೇವೆ ಕೊಡ್ತೇವೆ. ಲಾಸ್ಟ್ ಮಿನಿಟ್ವರೆಗೆ ನಾನು ಕೊನೆಯ ದಿವಸವೂ ಬಿ ಜೆ ಪಿಯ ಕಚೇರಿಯಲ್ಲಿದೆ. ಬೆಳಿಗ್ಗೆ ಲೋಕಸಭೆಯ ಇದಿತ್ತು ಸಭೆ, ಲೋಕಸಭೆಯ ಒಂದು ಚಿಂತನ ಮಂಥನ ಸಭೆ ಬಿ ಜೆ ಪಿದು ಕಚೇರಿಯಲ್ಲಿತ್ತು. ಮತ್ತು ಸಂಜೆವರೆಗೂ ಡಿಕ್ಲೇರ್ ಎಂಟ ಎಂಟೂವರೆ ಗಂಟೆಗೆ ಆಯಿತು. ನಾನು ಆರು ಆರೂವರೆ ಗಂಟೆವರೆಗೆ ಬಿ ಜೆ ಪಿ ಕಚೇರಿ ರಾಜ್ಯಾಧ್ಯಕ್ಷರ ಹತ್ರ, ಪ್ರಧಾನ ಕಾರ್ಯದರ್ಶಿಗಳ ಹತ್ರ, ಮಾಜಿ ಮುಖ್ಯಮಂತ್ರಿ ಎಲ್ಲರ ಹತ್ರ ತಿರುಗ್ತಾ ಇದ್ದೀನಿ, ಏನು ಹೇಳಿ ನಾವು ಇಲ್ಲೆಲ್ಲ ಎರಡು ಹೆಸರು ಹೋಗಿದೆ, ಮೇಲಿಂದ ಬರ್ತದೆ ಮೇಲಿಂದ ಬರ್ತದೆ, ಮೇಲೆ ಯಾರಿಗಾರು ಮಾತಾಡ್ಬೇಕು, ಬೇಡಪ್ಪ ಬೇಡಪ್ಪ ಅದೆಲ್ಲ ಆಗಿದೆ ಅಂತಾರೆ. ನನ್ನ ಮೇಲೆ ನಾನೇನು ಲಾಬಿ ಮಾಡ್ಕೊಂಡು ಹೋಗುವಂಥವನಲ್ಲ. ನಾನು ಯಾವ ಧೈರ್ಯದಲ್ಲಿದ್ದೆ ಅಂದರೆ ಎರಡು ಅರ್ಹತೆ, ಒಂದು ಭೌಗೋಳಿಕವಾಗಿ ಮೇಲೆ ಜೆ ಡಿ ಎಸ್ಗೆ ಕೊಡದೇ ಇದ್ದರೆ ಶಿಕ್ಷಕರಲ್ಲಿ ಪದವೀಧರಲ್ಲಿ ಹೋಗ್ಬೋದು.
ಆಗ ನನಗೂ ಕೇಳಿದರು ಸುರಿಗೆ, ನೀವು ಒಂದು ಪಕ್ಷ ಅಂತದ್ದಾದರೆ ಶಿಕ್ಷಕರಿಗೆ ನೋಡಲಿಕ್ಕೆ ತಯಾರಿದ್ದೀರಾ? ನಾನು ಹೇಳಿದೆ, ಪಕ್ಷ ಹೇಳಿದರೆ ನಾನು ತಯಾರಿದ್ದೇನೆ, ನಾನು ನನಗೆ ಒಟ್ಟಾರೆ ಕೆಲಸ ಮಾಡಬೇಕೀಗ, ಅಂದರೆ ನಾನು ಖಾಲಿ ಇದ್ದೇನೆ, ಜನಪ್ರತಿನಿಧಿ ಆದರೆ ನಾನು ಕೆಲಸ ಮಾಡಲಿಕ್ಕೆ ಆಗ್ತದೆ ಅಂತ. ಕಡೆಗೆ ನನಗೆ ಯಾವ ಧೈರ್ಯದಲ್ಲಿದ್ದೆ ಅಂತ ಹೇಳಿದರೆ, ಶಿಕ್ಷಕರು ಮೇಲೆ ಕೊಟ್ಟ ಮೇಲೆ ಖಂಡಿತ ಕರಾವಳಿಗೆ ಅನ್ಯಾಯ ಆಗಲಿಕ್ಕಿಲ್ಲ. ಕರಾವಳಿಯ ಜನ ಬಿ ಜೆ ಪಿಯನ್ನು ನಿರಂತರವಾಗಿ ಬೆಂಬಲಿಸ್ಕೊಂಡು ಬಂದಂಥವ್ರು, ಅನ್ಯಾಯ ಆಗಲಿಕ್ಕಿಲ್ಲ, ಭಾರಿ ವಿಶ್ವಾಸ ಇದೆ. ಕೊನೆಯವರೆಗೆ ಅದನ್ನೇ ಹೇಳ್ತಾ ಇದ್ರು. ಲಾಸ್ಟಿಗೆ ಡಿಕ್ಲೇರ್ ಆಗುವಾಗಲೇ ಗೊತ್ತಾಯಿತು. ಇಲ್ಲಿ ನನ್ನ ಪ್ರಶ್ನೆ, ನಾನು ಯಾಕೆ ಸ್ಪರ್ಧೆ ಮಾಡ್ತಾ ಇದ್ದೇನೆ ಅಂದರೆ ಎರಡು ಮೂರು ಕಾರಣಕ್ಕೋಸ್ಕರ. ಒಂದು, ಕರಾವಳಿಯನ್ನು ಬಿ ಜೆ ಪಿಯ ಕಾರ್ಯಕರ್ತರನ್ನು, ಬಿ ಜೆ ಪಿಯ ಒಂದು ರಾಷ್ಟ್ರೀಯವಾದಕ್ಕೋಸ್ಕರ ಮತ ಹಾಕುವ ಮತದಾರರನ್ನು ಒಂಥರ ನಿರ್ಲಕ್ಷ್ಯ ಮಾಡಿ ಅವಮಾನ ಮಾಡಿದಂಥ ಪರಿಸ್ಥಿತಿ ಬಂದಿದೆ. ಟೇಕ್ it granted ಆಗಿದೆ. ಅಂದರೆ ನಾವು ಏನು ಮಾಡಿದರೂ ಇಲ್ಲಿಯವರು ಬಿ ಜೆ ಪಿಯ ಹಿಂದುತ್ವದ ಕಾರ್ಯಕರ್ತರು, ಇವ್ರು ಕೇಳ್ತಾರೆ, ನಮ್ಗೆ ಓಟ್ ಹಾಕ್ತಾರೆ ಅಂತ ಹೇಳುವಂಥ ಭಾವನೆ ನಮ್ಮ ರಾಜ್ಯ ನಾಯಕರುಗಳಲ್ಲಿ, ರಾಷ್ಟ್ರೀಯ ನಾಯಕರುಗಳಲ್ಲಿ ಬಂದಿದೆ. ಮತ್ತೆ ಇಲ್ಲಿಂದ ಆಯ್ಕೆಯಾಗಿ ಶಿವಮೊಗ್ಗಕ್ಕೆ ಕೊಡ್ಬೇಕು, ಯಾರೋ ಲಿಂಗಾಯತಿಗೆ ಕೊಡಲೇಬೇಕು ಅಂತ ಆಯಿತು ಅಂತ ಮಾಡೋಣ. ಆಯ್ಕೆಯಾದಂಥ ಅಭ್ಯರ್ಥಿಯ ಬಗ್ಗೆ ನನ್ನ ಆಕ್ಷೇಪ, ನನ್ನ ಮನಸ್ಸಿಗೆ ಕನ್ವಿನ್ಸ್ ಆಗಲಿಲ್ಲ ನನಗೆ. ನಾನು ಒಂದು ದಿವಸ ಎರಡು ದಿವಸ ನಿರ್ಧಾರ ಪ್ರಕಟ ಮಾಡುವ ಮೊದಲು ತುಂಬ ಯೋಚನೆ ಮಾಡಿದೆ, ರಾತ್ರಿ ಹಗಲು ನಿದ್ದೆ ಮಾಡಿದ ಯೋಚನೆ ಮಾಡಿದೆ, ನನಗೆ ಕನ್ವಿನ್ಸ್ ಆಗಲಿಲ್ಲ. ಭೌಗೋಳಿಕವಾಗಿ ಅನ್ಯಾಯ ಆಗಿದೆ. ಕರಾವಳಿಯ ಭಾಗಕ್ಕೆ ಯಾವುದೇ ಪ್ರಾತಿನಿಧ್ಯವನ್ನು ಕೊಡದೆ ಎರಡು ರಾಷ್ಟ್ರೀಯ ಪಕ್ಷಗಳು, ನಾವು ಇಲ್ಲಿಯ ಪದವೀಧರ ಮತದಾರರು ಅಥವಾ ಶಿಕ್ಷಕರ ಮತದಾರರು, ನೀವು ಮೇಲ್ನವ್ರು ಹೇಳಿದ್ದಕ್ಕೆ ಓಟ್ ಹಾಕಬೇಕಾದಂಥ ಅನಿವಾರ್ಯತೆ ನಮಗೆ ಸೃಷ್ಟಿಯಾಗಿದೆ ಅಂತ ನನಗೆ ಬಂತಿತ್ತು. ಹಾಗಾಗಿ ನಾನು ಸ್ಪರ್ಧೆ ಮಾಡಬೇಕು ಅಂತ ಅನಿಸಿತು. ಎರಡನೇದು ನನಗೆ ಕಾಣಿತು, ಆಯ್ಕೆಯಾದಂಥ ಅಭ್ಯರ್ಥಿ ಡಾಕ್ಟ್ರು, ಎಮ್ ಡಿ, ದೊಡ್ಡ ಹಾಸ್ಪಿಟಲ್ಸ್ ಇದೆ, ತುಂಬ ದುಡ್ಡಿದೆ, ಒಳ್ಳೆ ವ್ಯಕ್ತಿ. ನಾನು ಅವರು ನಾನು ಲೋಕಸಭೆ ಪ್ರಭಾರಿ ಇರುವಾಗ ಶಿವಮೊಗ್ಗದ ಪ್ರಭಾರಿಯಾಗಿ ಕೆಲಸ ಮಾಡಿದ್ದಾರೆ. ಅದಲ್ಲ, ಈ ವಿಧಾನ ಪರಿಷತ್ತಿಗೆ ಸ್ವಲ್ಪ ಸೀನಿಯಾರಿಟಿಯನ್ನು ಕೊಡಬೇಕು. ಯಂಗ್ಸ್ ಯಂಗ್ ಇದನ್ನೆಲ್ಲ ನೀವು ವಿಧಾನಸಭೆ ಇದರಲ್ಲಿ ಮಾಡ್ಬೋದು, ಅದು ಬೇರೆ. ಪಕ್ಷದಲ್ಲಿ ಈಗ ನಿಮಗೆ ಪಕ್ಷದಲ್ಲಿ ಸೀನಿಯಾರಿಟಿಯನ್ನು ಬಿಟ್ಟು ನಿರ್ಧಾರ ಆಯಿತು. ಈಗ ಶಿವಮೊಗ್ಗಕ್ಕೆ ಕೊಡಬೇಕು, ಲಿಂಗಾಯತರಿಗೆ ಕೊಡಬೇಕು ಅಂತಾದರೆ ಶಿವಮೊಗ್ಗದಲ್ಲಿ ಅತ್ಯಂತ ಕೆಲಸ ಮಾಡಿದಂಥ ಮೂವತ್ತೈದು ವರ್ಷ ಏನೂ ತೆಗೆದುಕೊಳ್ಳದೆ ಮಾಡಿದ ಗಿರೀಶ್ ಪಟೇಲ್ ಅಂತವರಿದ್ದರು, ದತ್ತಾತ್ರೇಯ ಅವರಿದ್ದರು, ಅವರನ್ನೆಲ್ಲ ಯಾರು ಮಾಡ್ತೀರಿ? ನನ್ಗೆ ಬೇಸರ ಆಗ್ತಿತ್ತು, ಈ ಸರ್ತಿ ಮೋಸ ಮಾಡಿದ್ರಲ್ಲ ಅಂತ. ಆದರೆ ಈ ಥರ ಸ್ಪರ್ಧೆ ಮಾಡುವಂಥ ಪರಿಸ್ಥಿತಿಗೆ ನಾನು ಬರ್ತಿರ್ಲಿಲ್ಲ, ಖಂಡಿತ ನಾನು ಸ್ಪರ್ಧೆ ಮಾಡ್ತಿರ್ಲಿಲ್ಲ. ಬೇಸರ ಆಗ್ತಿತ್ತು, ಎಷ್ಟು ಸರ್ತಿ ಅಪ್ಪ ಮೋಸ ಮಾಡೋದು, ಎಷ್ಟು ಸರ್ತಿ ಭರವಸೆ ಕೊಟ್ಕೊಂಡು ನಾವು ಕೂತ್ಕೊಳ್ಳೋದು ಅಂತ ಬರ್ತಿತ್ತು. ಆದರೆ ಇಲ್ಲ, ಇಲ್ಲಿ ಯಾರಾದರೂ ಮೋನಪ್ಪ ಭಂಡಾರಿ ಅಂತ ಒಬ್ಬರು ಹಿರಿಯರಿದ್ರು, ವಿಕಾಸ್ ಪುತ್ತೂರಿದ್ರು, ಇನ್ನು ಕೆಲವರು ಯಾರೋ ಇದ್ರು ಇನ್ನು, ಅಥವಾ ಯಾರೂ ಕೇಳ್ದಿದ್ದ ಒಬ್ಬ ಒಳ್ಳೆಯ ಒಳ್ಳೆಯ ಒಬ್ಬ ಮುಂಚೆಯಿಂದ ಕೆಲಸ ಮಾಡಿದಂಥವರಿಗೆ ವಿಧಾನ ಪರಿಷತ್ತಿಗೆ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಮೂವತ್ತು ವರ್ಷದಿಂದ ಪಕ್ಷಕ್ಕೆ ಕೆಲಸ ಮಾಡ್ತಾನೆ. ಇದೆಲ್ಲ ನಾವು ಬಿ ಜೆ ಪಿ ಗೆಲ್ಲುವಂಥ ಪಕ್ಷ ಕ್ಯಾಂಡಿಡೇಟ್ ಇವ್ರಿಗೆ ಕೊಡೋಣ ಅಂತ ಹೇಳಿದ್ರೆ ಇಲ್ಲ.
ಇತ್ತೀಚೆಗೆ ಒಂದೂವರೆ ವರ್ಷದ ಹಿಂದೆ ಬಿಜೆಪಿಗೆ ಒಂದು ವರ್ಷ ಒಂದು ಒಂದೂವರೆ ವರ್ಷದ ಹಿಂದೆ ಬಿಜೆಪಿಗೆ ಸೇರಿದಂಥವ್ರು ಡಾಕ್ಟರ್ ಧನಂಜಯ ಸೂರ್ಯ. ಆಗಲೇ ವಿಧಾನ ಪರಿಷತ್ ಒಂದು ಯಾರೋ ಒಬ್ಬರಿಬ್ಬರು ನಿರ್ಧಾರ ಮಾಡ್ತಾ ಇದೆಯಾ ಈಗ ಪಕ್ಷದಲ್ಲಿ, ನನಗೆ ಗೊತ್ತಿಲ್ಲ, ಅವ್ರು ತೀರ್ಮಾನ ಮಾಡಬೇಕು. ನನಗೆ ಯಾಕೆ ಮನಸ್ಸಿಗೆ ಕನ್ವಿನ್ಸ್ ಆಗಲಿಲ್ಲ ಅಂದರೆ, ಯಾರೋ ಒಬ್ಬ ಸೀನಿಯರಿಗೆ ಕೊಡ್ತಿದ್ರೆ ನಾನು ಖಂಡಿತ ಸ್ಪರ್ಧೆ ಮಾಡೋದಿಲ್ಲ. ಆದರೆ ಈಗ ಅನಿಸಿತು, ಇದರಲ್ಲಿ ಚುನಾವಣೆಯಲ್ಲಿ ಚಿಹ್ನೆ ಇಲ್ಲ, ನಾನು ನಾನು ಇದರ ವಿರುದ್ಧ ಹೋದರೆ ಪಕ್ಷದ ಪಕ್ಷದ ವಿರುದ್ಧ ನನ್ನ ಉಚ್ಚಾಟನೆ ಮಾಡುವುದು ಅದೆಲ್ಲ ಗೊತ್ತಿದೆ. ಆದರೆ ನನ್ನ ನೈತಿಕತೆಯಿಂದ ನಾನು ಪಕ್ಷದ ವಿರುದ್ಧ ಹೋಗಿದ್ದೇನೆ ಅಂತ ನನಗನ್ಸಲ್ಲ. ಯಾಕಂದರೆ ಒಂದು ವಿಧಾನ ಪರಿಷತ್ ಇದು ಗೆದ್ದರೆ ಯಾವುದೇ ಸರ್ಕಾರ ರಚನೆ ಆಗ್ಲಿಕ್ಕೆ ಸಹಾಯ ಆಗಲ್ಲ, ವಿಧಾನಸಭೆ ಸರ್ಕಾರಕ್ಕಾಗಲ್ಲ, ಲೋಕಸಭೆಗೆ ಆಗಲ್ಲ. ವಿಧಾನ ಪರಿಷತ್ ಸದಸ್ಯರಾಗ್ತಾರೆ, ಬಿ ಜೆ ಪಿಯಿಂದ ಆದರೆ ಡಾಕ್ಟರ್ ಸರ್ಜಿ ಆಗ್ತಾರೆ, ನಾನಾದರೂ ವಿಧಾನ ಪರಿಷತ್ ಸದಸ್ಯ ಆಗ್ತಾರೆ. ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ ಈಗಾಗಲೇ ಪತ್ರಗೋಷ್ಠಿಯಲ್ಲಿ, ನಾನು ಗೆದ್ದರು ಬಿ ಜೆ ಪಿ, ಗೆದ್ದ ಮೇಲೆ ಯಾರು ಕರಿಬೇಕಾಗಿಲ್ಲ, ನೇರವಾಗಿ ಬಿ ಜೆ ಪಿ ಕಚೇರಿ ಹೋಗಿ ನಾನು ಬಿ ಜೆ ಪಿಯ ವಿಧಾನ ಪರಿಷತ್ ಸದಸ್ಯನಾಗಿ ಇರ್ತೇನೆ. ಸೋತರು ಬಿ ಜೆ ಪಿಯ ಕಾರ್ಯಕರ್ತನಾಗಿ, ನಾವು ಉಚ್ಚಾಟನೆ ಮಾಡಿದರೆ ಬಿ ಜೆ ಪಿಯ ಕಾರ್ಯಕರ್ತನಾಗಿ ಚುನಾವಣೆಯಲ್ಲಿ ಕೆಲಸ ಮಾಡ್ಕೊಂಡಿರ್ತೇನೆ. ಅಂತೂ ಇಂಥ ನಿರ್ಧಾರಗಳಿಗೆ ನಾವು ಸರಿಯಾದಂಥ ಒಂದು ಉತ್ತರವನ್ನು ಕೊಡದೇ ಇದ್ದರೆ ಇನ್ನೂ ಭಾಳ ಕಷ್ಟ. ನಾವು ಲೋಕಸಭೆ ಚುನಾವಣೆಯಲ್ಲಿ ಏನೇ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಹೆಚ್ಚು ಕಮ್ಮಿ ಆಗಿದೆ, ಎಲ್ರಿಗೂ ಅಸಮಾಧಾನ ಇತ್ತು ಬೇರೆ ಬೇರೆ ಕಡೆ, ನಾನು ಇಲ್ಲಿದ್ದು ಹೇಳೋದಲ್ಲ, ಬೇರೆ ಬೇರೆ ಕಡೆಗಳಲ್ಲಿ ಅಸಮಾಧಾನ ಇತ್ತು. ಆದರೆ ಜನ ಮೋದಿಗೋಸ್ಕರ ವೋಟ್ ಮಾಡಿದ್ದಾರೆ, ನಾವು ಕೆಲಸ ಮಾಡಿದ್ದೇವೆ. ಇದು ಹಾಗಲ್ಲ, ಇದರಲ್ಲಿ ಯಾವುದೇ ಸರ್ಕಾರ ರಚನೆ ಆಗುವಂಥ ಚುನಾವಣೆ ಅಲ್ಲ, ಅಥವಾ ಕೇಂದ್ರ ರಾಜ್ಯ ಸರ್ಕಾರ ಚುನಾವಣೆ ಅಲ್ಲ, ಇದು ಒಬ್ಬರು ಇಂಡಿವಿಜುವಲ್ ವಿಧಾನ ಪರಿಷತ್ ಸದಸ್ಯರಾಗುವಂಥ ಚುನಾವಣೆ. ಆ ದೃಷ್ಟಿಯಿಂದ ನಮ್ಮ ಕರಾವಳಿಗೆ ಆದಂಥ ಅನ್ಯಾಯ ಮತ್ತು ಆಯ್ಕೆಯಲ್ಲಿ ತೆಗೆದುಕೊಂಡಂಥ ಏನು ಮಾನದಂಡಗಳು, ಆಯ್ಕೆಯ ಮಾನದಂಡಗಳಲ್ಲಿ ಆದಂಥ ವ್ಯತ್ಯಾಸಗಳು, ಇದೆಲ್ಲವನ್ನು ನೋಡಿ ನಾನು ನಿಶ್ಚಯ ಮಾಡಿದೆ. ಮೂರನೇದು ಭಾಳ ಪ್ರಮುಖವಾಗಿ ಹೇಳ್ತೇನೆ, ಯಾರನ್ನು ಸೋಲ್ಸ್ಲಿಕ್ಕೆ ನಾನು ನಿಲ್ತಾ ಇರೋದಲ್ಲ, ನಾನು ನಿಲ್ತಾ ಇರೋದು ನಾನು ಗೆದ್ದು ಶಾಸಕನಾಗಿ ಯಾವ ರೀತಿ ಕೆಲಸ ಮಾಡಿದ್ದೇನ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಪದವೀಧರ ಕ್ಷೇತ್ರದಲ್ಲಿ ಕೆಲಸ ಮಾಡಿ. ಸರ್, ಆಗದ ರಾಜ್ಯಾಧ್ಯಕ್ಷರು ನಳಿನ್ ಕುಮಾರ್ ಕಟೀಲ್ರಿದ್ದಾಗ, ಬೊಮ್ಮಾಯಿ ಅವರಿದ್ದರು, ಅಶೋಕ್ ಅವರಿದ್ದರು, ಸುನೀಲ್ ಕುಮಾರ್ ಎಲ್ಲರೂ ಇದ್ದಾಗಲೇ ನಾನು ಆಗ ಪದವೀಧರ ಇದಾಗುವಾಗ ಮತ್ತೆ ಮತ್ತೆ ಸಂತೋಷ್ ಜಿ ಅವ್ರ ಹತ್ರ ನಾನು ಹೋಗಿದ್ದೇನೆ, ರಾಜೇಶ್ ಜಿ ಅವ್ರ ಹತ್ರ ಹೋಗಿದ್ದೇನೆ, ಅವರೆಲ್ಲರೂ ನನಗೆ ಭರವಸೆಯನ್ನು ಕೊಟ್ಟಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರೆ. ಯಡಿಯೂರಪ್ಪನವ್ರ ಹತ್ರ ಹೋಗಿದ್ದೇನೆ. ಅಲ್ಲ, ಇದ್ದಾರಲ್ಲ, ಅದು ಭರವಸೆಯನ್ನು ಕೊಟ್ಟಿದ್ರು. ಯಾರು ಕೊಟ್ಟಿದ್ರು
ವಿಧಾನಸಭೆ ಚುನಾವಣೆಯಲ್ಲೂ ನಿಮಗೆ ಅದೇ ರೀತಿಯ ಭರವಸೆಯನ್ನು ಕೊಟ್ಟಿದ್ರು.
ಸರ್? ವಿಧಾನಸಭೆ ಚುನಾವಣೆಯಲ್ಲಿ ನಾನೇನು ಭಾಳ ಕೇಳಲಿಕ್ಕೆ ಹೋಗಲಿಲ್ಲ. ಅಂದರೆ ಸಿಟ್ಟಿಂಗ್ ಇದ್ದೆ, ಸಿಗ್ತದೆ ಎಂದು ವಿಶ್ವಾಸದಲ್ಲಿ, ಈಗ ಆಗ್ತದೆ ಅಂತ ಗೊತ್ತಿರಲಿಲ್ಲ ನನಗೆ. It was shocking. ಲಾ ಶ್ರೀನಿವಾಸ್ ಶೆಟ್ಟರ್ ಲಾಸ್ಟ್ ಇಲ್ಲ ಹೇಳಿದ್ರು, ಎರಡು ಬ್ರಾಹ್ಮಣ ಆಗೋದಿಲ್ಲ ಅಂದರು. ಆಮೇಲೆ ಮಾತಾಡಲಿಕ್ಕೆ ಶುರು ಮಾಡಿದೆ ಶ್ರೀನಿವಾಸ್ ಶೆಟ್ಟರ್, ಇಲ್ಲ ಇಲ್ಲ ಯಾರು ನಿಮಗೆ ನಿಮ್ಮ ತಪ್ಪಿಸೋದಿಲ್ಲ, ನೀವು ಪರ್ಫಾರ್ಮಿಂಗ್ ಎಮ್ ಎಲ್ ಎ, ಎರಡು ಬ್ರಾಹ್ಮಣರಾದ್ರು ನಿಮ್ಗೆ ಕೊಡ್ತೇವೆ ಅಂದರು. ಮುಂಚಿನ ಸಂಜೆವರೆಗೂ ಎಲ್ಲರದ್ದು ಕೇಳುವಾಗ ಇತ್ತು ಅಂತ ನಾನು ಶುರುವಿಗೆ ನಾನು ಲಾಬಿ ಮಾಡ್ಕೊಂಡು ಹೋಗಲಿಲ್ಲ. ಆಗ ಯಾಕೆ ಕೆಲಸ ಇತ್ತು, ಇನ್ನೂರ ಇಪ್ಪತ್ತಾರು ಬೂತಲ್ಲಿ ಕಾರ್ಯಕರ್ತರು ಒಂದು ಅಭಿಪ್ರಾಯ ಇತ್ತು. ಯಾಕೆಂದರೆ ಅದು ಸಾಮಾಜಿಕ ನ್ಯಾಯ ಅಂತ ಹೇಳಿ ತೆಗೆದ್ರು. ಈಗಲೂ ಸಾಮಾಜಿಕ ನ್ಯಾಯ ಕೊಡಬೇಕಿತ್ತಲ್ಲ. ಈಗ ಆಗ ಸಾಮಾಜಿಕ ನ್ಯಾಯಕ್ಕೋಸ್ಕರ ನನ್ನ ಸೀಟ್ ತಪ್ಪಿದ್ದು, ಈಗ ಸಾಮಾಜಿಕ ನ್ಯಾಯ ಅಲ್ವಾ? ಕರಾವಳಿಗೆ ಕೊಡಬೇಕಾದ್ದು ಸಾಮಾಜಿಕ ನ್ಯಾಯ ಅಲ್ವಾ?
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.